ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾನು ಶಿಕಾರಿಪುರದಲ್ಲಿ ಮಾರಿ ಜಾತ್ರೆನ ಮಾಡ್ತಾ ಇದ್ದಾರೆ, ಅದರದ್ದೇ ವ್ಲಾಗ್ ಆಗಿರುತ್ತೆ ಇದು. ಇದು ಇವತ್ತು ಮಂಗಳವಾರ, ಜನವರಿ 22 ಮಂಗಳವಾರದಿಂದ ಈ ಜಾತ್ರೆ ಶುರುವಾಗ್ತಾ ಇದೆ. ಮಂಗಳವಾರದಿಂದ 8 ದಿನಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ತುಂಬ ಜೋರಾಗಿ ನಡೆಯುತ್ತೆ. 3 ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ ಇಲ್ಲಿ ನಡೆಯುತ್ತೆ. ಇದು ಫಸ್ಟ್ ನಾವು ಶಿಕಾರಿಪುರದಲ್ಲಿ ಮಾರಿ ಜಾತ್ರೆನ ನೋಡ್ತಾ ಇರೋದು. ನಂಗಂತೂ ತುಂಬ ಖುಷಿ ಆಯಿತು. ನಾನು ಯಾವ ಮಾರಿ ಜಾತ್ರೆಗೂ ಹೋಗಿರಲಿಲ್ಲ. ಇದು ಮದುವೆ ಆದಮೇಲೆ, ಮದುವೆಗಿಂತ ಮುಂಚೆನೂ ನಾನು ಇಲ್ಲಿ ಹೋಗಿಲ್ಲ. ಈ ಮದುವೆ ಆದಮೇಲೆ ಇದು ಫಸ್ಟ್ ನಾನು ಮಾರಿ ಜಾತ್ರೆ ಅಂತ ನೋಡ್ತಾ ಇರೋದು. ತುಂಬ ಜೋರಾಗಿ ಮಾರಿ ಜಾತ್ರೆನ ಮಾಡ್ತಾರೆ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೋಡ್ಬೋದು, ಮೂರ್ತಿನ ಕೂರಿಸಿದ್ದಾರೆ. ಹಾಗೆ ನಾವು ಹತ್ರ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ತುಂಬ ಬಿಸಿಲಿದ್ದಿದ್ರಿಂದ ಒಂದು ಜ್ಯೂಸ್ ಆದರೂ ಕುಡಿಯೋಣ ಅಂತ ಹೇಳಿ ಜ್ಯೂಸ್ ಕುಡಿಯೋದಕ್ಕೆ ಹೋಗಿದ್ವಿ. ಅಲ್ಲಿ ಜ್ಯೂಸನ್ನ ತಗೊಂಡ್ವಿ, ಆ್ಯಪಲ್ ಜ್ಯೂಸನ್ನ ತಗೊಂಡು ಜ್ಯೂಸನ್ನ ಕುಡಿದು ಮತ್ತೆ ನಾವು ಮನೆ ಕಡೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಎಡೆಗೆ ಪ್ರಸಾದನೆಲ್ಲ ಮಾಡಿ ಮತ್ತೆ ನೈಟು ಜಾತ್ರೆ ನೋಡೋಕೆ ಹೋಗೋಣ ಅಂತ ಹೇಳಿ ಜಾತ್ರೆ ನೋಡೋದಕ್ಕೆ ಹೊರಟ್ವಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ರು. ಈ ಮೈಸೂರಲ್ಲೆಲ್ಲ ಹೇಗೆ ಲೈಟಿಂಗ್ಸ್ ಮಾಡಿರ್ತಾರೆ ಅವರನ್ನೇ ಕರೆಸಿ ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಮಾಡಿದ್ರು. ಫುಲ್ ಶಿಕಾರಿಪುರದಲ್ಲಿ ನೀವು ಯಾವ ಏರಿಯಾಗೆ ಹೋದ್ರು, ಯಾವ ಮೂಲೆಗೆ ಹೋದ್ರೂ ಎಲ್ಲ ಕಡೆನೂ ಇದೇ ಥರ ಲೈಟಿಂಗ್ಸ್ ಇತ್ತು. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ, ತುಂಬ ಖುಷಿ ಆಗ್ತಾ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ ಲೈಟಿಂಗ್ಸ್ ಮಧ್ಯೆ ನಡುವೆ ಹೋಗ್ತಾ ಇದ್ರೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಲೈಟಿಂಗ್ಸ್ ಎಲ್ಲ ನೋಡಿ. ತುಂಬ ಡಿಫ್ರೆಂಟಾಗಿ ಕೂಡ ಮಾಡಿದ್ರು. ನೋಡ್ಬೋದು ಇಲ್ಲಿ ಮಾರಿಕಾಂಬ ದೇವಿನ ಹೇಗೆ ಇಲ್ಲಿ ಗೊಂಬೆ ಥರ ಮಾಡಿಟ್ಟಿದ್ದಾರೆ ಅಂತ ಹೇಳಿ, ಅದು ಕೂಡ ಒಂಥರ ಏನೋ ಡಿಫ್ರೆಂಟ್ ಅನ್ನಿಸ್ತು. ಆಮೇಲೆ ನೋಡೋರ್ಗೂ ಏನೋ ಒಂಥರ ಖುಷಿ ಆಗ್ತಾ ಇತ್ತು.
ಹಾಗೆ ಇಲ್ಲಿ ಮೆರವಣಿಗೆ ಕೂಡ ಮಾಡ್ತಾ ಇದ್ರು, ಡಿಜೆನೆಲ್ಲ ತರಿಸಿದ್ರು. ಈ ದೇವಿ ಮೂರ್ತಿನ ಮೆರವಣಿಗೆ ಮಾಡ್ತಾ ಇದ್ರು. ಹಾಗಾಗಿ ಅಲ್ಲೂ ಕೂಡ ಒಂದ್ ಸ್ವಲ್ಪ ನೋಡ್ಕೊಂಬರೋಣ ಹೆಂಗಿದೆ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ತುಂಬಾ ಹೊತ್ತೇನಿರ್ಲಿಲ್ಲ, ಸ್ವಲ್ಪ ಹೊತ್ತು ನೋಡ್ಕೊಂಡು ಬಂದ್ವಿ. ತುಂಬಾ ಜನ ಇದ್ರು, ಹಾಗಾಗಿ ತುಂಬಾ ಒಳಗ್ ಹತ್ರ ಏನೂ ಹೋಗ್ಲಿಲ್ಲ ನಾವು. ಲಾಸ್ಟಲ್ಲಿ ಬರ್ಬೇಕಾದ್ರೆ ಹಿಂದ್ಗಡೆಯಿಂದಾನೇ ಬಂದು ಅಲ್ಲಿ ಒಂದು ಹತ್ರ ನೋಡ್ಕೊಂಡು ಬಂದ್ವಿ. ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಅಂತ ಹೇಳಿ, ಎಲ್ಲ ಚೇಂಜ್ ಎಲ್ಲ ಇವಾಗ ವರ್ಷದಿಂದ ವರ್ಷಕ್ಕೆ ಚೇಂಜ್ ಆಗ್ತಾ ಇರತ್ತೆ. ಹಾಗೆ ಇದು ಒಂಥರ ಚೆನ್ನಾಗಿತ್ತು. ಅದೇನೋ ಹೇಳಿದ್ರು ನಮ್ಮ ಮನೆಯವರು, ನಂಗೆ ಅದು ನೆನಪಾಗ್ತಾ ಇಲ್ಲ. ಏನೋ ಲೈಟಿಂಗ್ಸು ಅಥವಾ ಇದು ಏನೋ ಹೇಳಿದ್ರಪ್ಪ, ನಂಗೆ ಹೇಳೋಕ್ ಬರ್ತಾ ಇಲ್ಲ. ನೋಡ್ಬೋದು ಹೆಂಗೆ ಬರ್ತಾ ಇದೆ ಅದು ಲೇಸರು ಅಂತ ಹೇಳಿ. ಅಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಜಾತ್ರೆ ಒಳಗೆ ಹೋಗೋದು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡೋಣ ಏನು ತಗೋತೀನಿ ಏನಿಲ್ಲ ನೋಡೋಣ, ನೋಡ್ತೀನಿ. ಇಷ್ಟ ಆದರೆ ತಗೊಳ್ಳೋದು, ಇಲ್ಲ ಅಂದ್ರೆ ಹಾಗೆ ನೋಡ್ಕೊಂಡು ಬರೋದು. ಇನ್ನೂ 8 ದಿವಸ ಇದೆ, ನೋಡೋಣ. ಈಗ ಒಂದು ರೌಂಡ್ ಹಾಗೆ ನೋಡ್ಕೊಂಡು ಬರೋಣ. ಬನ್ನಿ ನೋಡೋಣ ಏನೇನಿದೆ ಅಂತ ಹೇಳಿ. ತುಂಬ ಜೋರಿದೆ ಜಾತ್ರೆ ಮಾತ್ರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಪ್ಪ, ನಂಗಂತೂ ಸಖತ್ ಖುಷಿ ಆಯ್ತು. ಆ ಥರದೊಂದು ತಗೋಬೇಕು ಅಂತ ಆಸೆ ಆಗ್ತಾಯಿತ್ತು ನನಗೆ. ಆದರೆ ಏನು ಮಾಡೋದು, ನೀನೇನು ಸಣ್ಣ ಹುಡುಗಿನ ಅಂತ ಕೇಳಿದರು ನಮ್ಮ ಮನೆಯವರು. ಇರಲಿ, ಮತ್ತೆ ಮತ್ತೆ ಜಾತ್ರೆಗಳು ಬರುತ್ತೆ, ಮತ್ತೆ ಯಾವಾಗಾದರೂ ತಗೊಳ್ಳೋಣ. ಇವಾಗ ಬನ್ನಿ ತೋರಿಸ್ತೀನಿ ನಿಮಗೂ ಜಾತ್ರೆ ಹೆಂಗಿದೆ ಅಂತ ಹೇಳಿ. ಹೋಗೋಣ.
ಹಂಗೆ ಒಂದು ರೌಂಡ್ ಓಡಾಡ್ಕೊಂಡು ಬಂದು ಇಲ್ಲಿ ಪಾನಿಪುರಿ ಹಾಕ್ತಾಯಿದ್ರು. ಹಿಂಗೆ ಪಾನಿಪುರಿನ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ತುಂಬ ಜನ ಇದ್ರು. ನಿಂತ್ಕೊಂಡ್ವಿ ಸ್ವಲ್ಪ ಹೊತ್ತಲ್ಲೇ, ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬೇರೆ ಇದ್ರು. ಇರೋರು ಇಬ್ರು ಇದ್ರು ಹಾಕ್ಕೊಡೋಕೆ, ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ನಿಮಗೂ ಬಾಯಲ್ಲಿ ನೀರು ಬರ್ತಾ ಇದೆ ಅನ್ಸುತ್ತೆ ಪಾನಿಪುರಿನ ನೋಡಿ. ನಾನು ತುಂಬ ಜಾಸ್ತಿ ಏನು ತಿನ್ನಲ್ಲ, ನಾನು ತುಂಬ ಅಂದರೆ ತುಂಬ ಕಡಿಮೆ, ತಿಂಗ್ಳಿಗೆ ಒಂದು ಸರಿ ಇಲ್ಲ 2 ತಿಂಗ್ಳಿಗೆ ಒಂದು ಸರಿ ಹಂಗೆ ತಿಂತಾ ಇರ್ತೀನಿ. ನಂಗೆ ಇವಾಗ ಅದನ್ನ ನೋಡಿ ಯಾವಾಗ ತಿಂತೀನೋ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಎಷ್ಟೊತ್ತು ಮಾಡ್ತೀರಾ, ಬೇಗ ಕೊಡಿ ಅಂತ ಕೇಳ್ತಾ ಇದ್ವಿ.
ಎಷ್ಟು ಮಜಾ ಬರುತ್ತೆ ನಮ್ಮ ಫೋನಾಗ ಯಾಕ? ನೀನು ಕೊಟ್ಟಿಲ್ಲ ಏನ? ಅವ್ರಿಗೆ ಕೊಟ್ಟಿದ್ದ ಅಂದ್ರೆ ಎಲ್ಲ ಮತ್ತೆ ಮುಂದೆ ಮುಂದೆ ಕೊಡ್ತಾರ ಅವ್ರಿಗೆ.
ಒಂದೇ ಪ್ಲೇಟ್ನ ತಗೊಂಡ್ವಿ ನಾವು, ಇಬ್ಬರ ನಡುವೆ ಸಾಕು ಒಂದು ಪ್ಲೇಟು ಅಂತ ಹೇಳಿ. ನಾವು ಜಾಸ್ತಿ ಅಷ್ಟು ಇಷ್ಟಪಡಲ್ಲ, ತುಂಬ ದಿವಸ ಆಗಿತ್ತಲ್ಲ, ಹಾಗಾಗಿ ಸಾಕು ಇಬ್ಬರು ಒಂದರಲ್ಲೇ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ವಿ. ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು.
ಭಾರಿ ಬರತ್ತಪ್ಪ ಈ ಫೋನ್.
ಅಲ್ಲಿಂದ ಪಾನಿಪುರಿನ ತಿನ್ಕೊಂಡು ಮತ್ತೆ ಮುಂದೆ ಹಾಗೆ ಬಂದ್ವಿ. ಇಲ್ಲೆಲ್ಲ ಆಟ ಆಡೋದು, ಸಣ್ಣ ಮಕ್ಳು ಆಟ ಆಡೋದು, ದೊಡ್ಡೋದು ಎಲ್ಲ ಇತ್ತು. ನಾನಂತೂ ಯಾವ ಗೇಮು ಆಟ ಆಡೋಕೆ ಹೋಗ್ಲಿಲ್ಲ, ಯಾಕಂದ್ರೆ ಅದು ನೋಡಿನೇ ತಲೆ ಸುತ್ತ ಬಂದಂಗೆ ಆಗ್ತಾ ಇತ್ತು ನನಗೆ. ಸ್ವಲ್ಪ ಬೇರೆ ಹುಷಾರ್ ಬೇರೆ ಇರಲಿಲ್ಲ ನನಗೆ. ಇದನ್ನ ಕೇಳ್ತಾ ಇದ್ದೆ ನಾನು ಬಾಗಿಲಿಗೆ ಹಾಕೋದಕ್ಕೆ ಎಷ್ಟು ಅಂತ ಹೇಳಿ. ಅವರು 300 ರೂಪಾಯಿ ಹೇಳಿದರು. ಈ ಬಾಗಿಲು ತೋರಣ ಆಮೇಲೆ ಆ ಕಡೆ ಈ ಕಡೆ ಉದ್ದ ಹಿಂಗೆ ಬಿಡೋದಕ್ಕೆ ಸೇರಿಸಿ 300 ರೂಪಾಯಿ ಹೇಳಿದ್ರು. ನಾವು ಕೇಳಿದ್ವಿ, ಒಂದು 200 ಕೇಳಿದ್ವಿ. ಅವರು ಇಲ್ಲ 250 ಕೊಡಿ ಅಂತ ಅಂದರು. ಹಾಗಾಗಿ ಇರಲಿ ಮತ್ತೆ ನೋಡೋಣ, ಇನ್ನೂ ಇದೆಯಲ್ಲ ಟೈಮು, ತಗೊಂಡ್ರೆ ಆಯಿತು ಅಂತ ಬೇಡ ಅಂತ ಹೇಳಿ ಬಿಟ್ಟು ಬಂದ್ವಿ. ಇಲ್ಲಿ ಪೊಟ್ಯಾಟೊ ಸ್ಪ್ರಿಂಗ್ನ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಇದನ್ನ ಈ ಒಂದು 2-3 ವರ್ಷದ ಹಿಂದೆ ತಗೊಂಡು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗಾಗಿ ನೋಡೋಣ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ತಗೋತಾ ಇದ್ವಿ.
ನೋಡಿ ಎಷ್ಟು ಈಸಿಯಾಗಿ ಆರಾಮಾಗಿ ಮಾಡ್ಬೋದು. ಈ ಥರದ್ದು ಒಂದು ನಾವು ಅಂಗಡಿ ಹಾಕ್ಬಿಡೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ನಾನು. ಯಾವ್ದು ಕೆಲಸ ಆದ್ರೇನಲ್ವಾ ಮಾಡೋದಕ್ಕೆ, ದುಡ್ಕೊಂಡು ತಿನ್ನೋದಕ್ಕೆ ಯಾವ ಕೆಲಸ ಆದ್ರೇನು, ನಿಯತ್ತಾಗಿ ಮಾಡ್ಕೊಂಡು ಹೋದ್ರೆ ಮುಗೀತು. ಆ ಕೆಲಸ ಈ ಕೆಲಸ ಅಂತ ಏನಿಲ್ಲ ನಮಗೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗೆ ಒಂದು ತಗೊಂಡ್ವಿ, ತಗೊಂಡು ತಿನ್ಕೋತ ಜಾತ್ರೆಲಿ ಓಡಾಡ್ತಾ ಇದ್ವಿ. ನೋಡ್ಬೋದು <laughs> ನಡುವೆ ನಿಂತ್ಕೊಂಡು ತಿಂತಾ ಇದ್ದೆ. ನಮ್ಮ ಮನೆಯವರು ಇಲ್ಲೊಂದು ವಿಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ರು. ನೈಟ್ ಅಂತೂ ತುಂಬ ಅಂದರೆ ತುಂಬ ಜನ ಇದ್ರು ಈ ಜಾತ್ರೆಯಲ್ಲಿ. ಅವರನ್ನ ಸೈಡ್ ಮಾಡ್ಕೊಂಡು ಸೈಡ್ ಮಾಡ್ಕೊಂಡು ಬರೋಷ್ಟು ಸುಸ್ತಾಗೋಯ್ತು. ಸಿಕ್ಕಾಪಟ್ಟೆ ಜನ. ಎಷ್ಟು ಜನ ಅಂತಂದರೆ ಜಾತ್ರೆ ದೊಡ್ಡ ಜಾತ್ರೆ ಅಲ್ವಾ, ಜಾತ್ರೆ ಜನ ಇದ್ದೇ ಇರ್ತಾರೆ. ಬೇರೆ ಬೇರೆ ಕಡೆ ಊರಿನ ಕಡೆಯಿಂದೆಲ್ಲ ಬಂದಿರ್ತಾರೆ, ಬೀಗರುಗಳು ನೆಂಟರೆಲ್ಲ ಬಂದಿರ್ತಾರೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಅಲ್ಲಿ ಒಳಗಡೆ ಅಂತೂ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ರು.
ದಯವಿಟ್ಟು ದೇವಸ್ಥಾನದ ಎದುರುಗಡೆ ನಿಂತಿರೋರು ಆದಷ್ಟು ಕೈ ಮುಗಿದು ತಮ್ಮ ತಮ್ಮ ಮನೆಗೆ ಹೋಗ್ಬೇಕು. ಇಲ್ಲಿ ಕಳ್ಳತನ ಅನಾಹುತ ಆಗ್ತದೆ. ದಯವಿಟ್ಟು ಯಾರು ಕೈ ಮುಗಿದ ತಕ್ಷಣ ಎಲ್ಲ ಆ ಕಡೆ ಈ ಕಡೆ ಮನೆ ಕಡೆ ಹೋಗ್ಬೇಕಾಗಿ.
ಹಾಗೆ ಜಾತ್ರೆನೆಲ್ಲ ಮುಗಿಸ್ಕೊಂಡು ಇಲ್ಲಿ ಫಂಕ್ಷನ್ ಕೂಡ ಇಟ್ಟಿದ್ರು. ಝೀ ಸರಿಗಮಪದಲ್ಲಿ ಸರಿಗಮಪದವ್ರನ್ನ ಕರೆಸಿದ್ರು. ಅವ್ರದ್ದು ಅದನ್ನೇ ಸಾಂಗ್ ಅದನ್ನ ನೋಡಿಕೊಂಡು ತುಂಬ ಹೊತ್ತು ಇದ್ದು ಮುಗಿಸ್ಕೊಂಡು ನಾವು ಮತ್ತೆ ಅಲ್ಲಿಂದ ಹೊರಟ್ವಿ.
ಒಂದು ಕ್ಷಣ ಅಪ್ಪು ಸರ್ ನೆನಪಾದ್ರು. ಎಲ್ಲಿ ಹೋದ್ರೂ ಯಾವುದೇ ಫಂಕ್ಷನ್ ಆದ್ರೂ ಏನೇ ಆದ್ರೂ ಅವ್ರದ್ದೊಂದು ಸಾಂಗ್ ಆಗಲಿ ಅವ್ರದ್ದೊಂದು ನೆನಪನ್ನು ಮಾಡ್ಕೊಂಡೇ ಮಾಡ್ಕೋತೀವಿ ನಾವು. ಖುಷಿ ಆಯಿತು ಅವ್ರ ಸಾಂಗ್ ಎಲ್ಲ ಕೇಳಿ ಎಲ್ಲ. ಅದರ ನೆಕ್ಸ್ಟ್ ಡೇ ಪ್ರಾಣೇಶ್ ಆಮೇಲೆ ಅವರೆಲ್ಲ ಕರೆಸಿದ್ರು.
ಅಂತಲ್ಲ, ಇವರು ಒಳ್ಳೆ ಮಾತುಗಾರರು ನೋಡಿ.
ಇದನ್ನಂತೂ ನಾವು ಸಿಕ್ಕಾಪಟ್ಟೆ ನಕ್ಕು ನಕ್ಕು ಫುಲ್ ಎಂಜಾಯ್ ಮಾಡಿಬಿಟ್ವಿ.
ರಮೇಶ್ ಇರ್ತಕ್ಕಂಥ ಉತ್ತರ ಕರ್ನಾಟಕದ ಮೊದಲನೇ ವ್ಯಕ್ತಿ ಇವರು.
ಈ ಸರ್ನೆಲ್ಲ ನೋಡಿದ್ದು ತುಂಬ ಖುಷಿ ಆಯಿತು. ನಾನು ನೋಡಿರಲಿಲ್ಲ.
ಇವರು ಕಪ್ಪಿದ್ದಾರೆ ಅಂತ ಕರೆಸಿಲ್ಲ, ಅನಂತ್ ಸರ್ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಂಡಿದ್ದು ಇವರು ಕಪ್ಪಿದ್ದಾರೆ ಅಂತ ಕೊಂಡಿಲ್ಲ, ಇವರೊಬ್ಬ ಒಳ್ಳೆ ಸಾಹಿತಿ ಅಂತ.
ಫಂಕ್ಷನ್ ಪೂರಾ ಮುಗಿಯೋವರೆಗೂ ನಾವು ಕೂತಿದ್ದು ನೋಡಿಕೊಂಡು ಬಂದ್ವಿ ನಾವು. ಒಂದು 3 ದಿನ ಏನೋ ಪ್ರೋಗ್ರಾಮ್ ಇದ್ವು ಇವು.
ಇವರು ಕಪ್ಪಿದ್ದಾರೆ 9 ದೇಶಕ್ಕೆ ಕನ್ನಡ ಭಾಷೆಯನ್ನು ಓದಿರ್ತಕ್ಕಂಥ ಕೀರ್ತಿ ಗುರುಗಳು ಎನಿಸಿರ್ತದೆ. ಇವರು ಯಾವ 9 ದೇಶದವರು ಇವರು ಕಪ್ಪಿದ್ದಾರೆ ಅಂತ ಕರೆಸಿಲ್ಲ, ಒಳ್ಳೆ ಸಾಹಿತ್ಯ ಅಂತ ಕರೆಸಿದ್ರು. ಇವತ್ತು ಜನ ಇಲ್ಲಿ ನಮ್ಮ ಈ ಕಾರ್ಯಕ್ರಮ ಕರೆಸಿದ್ದಾರೆ, ಇವರು ಬಣ್ಣ ನೋಡಿ ಕಪ್ಪಿದ್ದಾರೆ ಅಂತ ಕರೆಸಿದ್ರ. ಒಳ್ಳೆ ಮಾತುಗಾರರು. ನೀವು ಮಾತಾಡಿ ಸರ್. ಈಗ
ಶಿಕಾರಿಪುರದ ಮಹಾಸಂತೆ ನಿಜವಾದ ವೈರಿ ಯಾರು ಅಂತ ನಿಮಗೆ ಗೊತ್ತಾಯ್ತಾ? ಈಗ ಮಹಾಮನಿಯವರು ಕೇವಲ ಒಂದೇ ಸಾರಿ ಗುರುಗಳು ಕಪ್ಪಿದಾರಂತ ಕೈ ಬಿಟ್ಬಿಟ್ಟಾರ. ಈ ಕಳ್ಳನ ಮಗ ಪ್ರತಿ ಸೆಕೆಂಡಿಗೆ ಕಪ್ಪಿರುವುದು ಕಪ್ಪಿರು ಏನ್ ನೋಡಿದ್ರು ಡಾಂಬರ್ ನಾನ ಅಂತಾನೆ.
ಆದ್ರೆ ಕಪ್ಪಿರ್ಬೋದು ಮಾತು
ನಂದ ಸಾ,
ಏ, ನಿನ್ನ ಹೆಸರು ಹೇಳು.
ನಂದ ಸಾ,
ಏ, ನಿನ್ನ ಹೆಸರು ಹೇಳಲೇ.
ನಂದ ಸಾ. ನನ್ನ ಹೆಸರು ನಂದ ಅಂತ.
ನಿಮ್ಮ ಅಪ್ಪನ ಹೆಸರು
ಕೂತ್ಕೊಳ್ಳಿ
ಹೇಳು.
ಕೂತ್ಕೊಳ್ಳಿ ಸಾ,
ಏ, ನಿಮ್ಮ ಅಪ್ಪನ ಹೆಸರು ಹೇಳಲೇ. ಕೂತಿರ ಹೇಳಲೇ.
ಕೂತ್ಕೊಳ್ಳಿ ಸಾ. ನಮ್ಮ ಅಪ್ಪನ ಹೆಸರು ಕುಂತ್ಕೊಳ್ಳಿ ಅಂತ ಸಾ.
ನಿಮ್ಮ ಅವನ ಹೆಸರು?
ಇತ್ತ ಬನ್ನಿ ಸಾ.
ಹಾ, ಹೇಳು.
ಇತ್ತ ಬನ್ನಿ ಅಂತ.
ಇತ್ತ ಬಂದೆ ಹೇಳಲೇ.
ಇತ್ತ ಬನ್ನಿ ಸಾ.
ಇತ್ತ ಬಂದೆ, ಇತ್ತ ಬಂದೆ, ಇತ್ತ ಬಂದ್ ಸತ್ತೆ ಹೇಳು.
ನಮ್ಮ ಅವನ ಹೆಸರು ಇತ್ತಾಗ ಬನ್ನಿ ಅಂತ.
ನಿಮ್ಮ ಅವು ನಿಮ್ಮೂರು?
ಪಕ್ಕಳ್ಳಿ ಸಾ.
ನಮ್ಮೂರು ಯಾವ್ದು ಗೊತ್ತಾ?
ಯಾವ್ದಾ?
ಹೊಡ್ಸ್ಕೊಳ್ಳಿ ಅಂತ.
ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಆ ತಾಯಿ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಕೂಡ ನಮಸ್ಕಾರ.